ಈಗಾಗಲೇ DC ಸಾಹೇಬ್ರು ಹೇಳಿದಂತೆ ಟೋಟಲಿ 253 ಬೂತ್ ಇದೆ. ಅದರಲ್ಲಿ 60 ಕ್ರಿಟಿಕಲ್ ಅಂತ ಹೇಳಿ ಐಡೆಂಟಿಫೈ ಮಾಡಿದ್ದಾರೆ. ನಮ್ಮಲ್ಲಿ ಸಿವಿಲ್ ಸ್ಟಾಫ್ ಮತ್ತೆ ಆಫೀಸರ್ಸ್ ಅಲ್ಲಿ DSP 3 ಜನ, CPI 6 ಜನ, PSIs 14, ASI 22, head constable 193 ಜನ, ಕಾನ್ಸ್ಟೇಬಲ್ಸ್ 281 ಜನ ಮತ್ತೆ ಹೋಮ್ ಗಾರ್ಡ್ಸ್ 160 ಜನ. ಒಟ್ಟಾರೆಯಾಗಿ 676 ಜನ ಸಿವಿಲ್ ಮೆನ್ ಅಂಡ್ ಆಫೀಸರ್ಸ್ ಇದ್ದಾರೆ. ಮತ್ತೆ KSRP 360 ಜನ ಇದ್ದಾರೆ, DR 60 ಜನ ಇದೆ. ಎಲ್ಲ ಒಟ್ಟಾರೆಯಾಗಿ 1113 ಜನ ಮೆನ್ ಅಂಡ್ ಆಫೀಸರ್ಸ್ ಈ ಬಂದೋಬಸ್ತ್ ಅಲ್ಲಿ ಇರ್ತಾರೆ. ಬೈ ಎಲೆಕ್ಷನ್ ಬಂದೋಬಸ್ತ್ ಅಲ್ಲಿ 20 ಸೆಕ್ಟರ್ ಮೊಬೈಲ್ಸ್ ಮಾಡಿದ್ದೇವೆ, 9 ಚೆಕ್ ಪೋಸ್ಟ್ಗಳಲ್ಲಿ ಇರ್ತಾರೆ ಮೆನ್. ಸೊ ಎಲ್ಲ ಪ್ರಾಪರ್ ಆಗಿ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಇಲ್ಲಿ ಮಾಡಿದ್ದೀವಿ. ಬಾರ್ ಇದು ಡ್ರೈ ಡೇ ಇರುತ್ತೆ, ನಿನ್ನೆಯಿಂದನೇ ಅದು ಡ್ರೈ ಡೇ ಇದೆ. ಯಾರದು ಓಪನ್ ಮಾಡುವಷ್ಟು ಇಲ್ಲ, ಲಿಕ್ಕರ್ ಓಪನಿಂಗ್ ಇಲ್ಲ,
ಡಾಬಾದಲ್ಲಿ ಕೂಡ ಮೇಡಮ್ ಇಲ್ಲಿಗಲ್ ಮಾಡ್ತಾರೆ.
ಇಲ್ಲ, ಎಲ್ಲಾನು ಡ್ರೈ ಡೇನೇ ಇದೆ. ಇಲ್ಲಿಗಲಿ ಅಂತದ್ ಮಾರಾಟ ಮಾಡ್ತಿರೋದು ಯಾವ್ದಾದ್ರು ಕಂಡು ಬಂದಲ್ಲಿ, ಅಂತದ್ ಯಾವ್ದಾದ್ರು ಇನ್ಫಾರ್ಮೇಶನ್ ಬಂದಲ್ಲಿ ಇಮಿಡಿಯೇಟ್ಲಿ ಅದು ರೈಡ್ ಮಾಡ್ತಾರೆ. ಫ್ಲೈಯಿಂಗ್ ಸ್ಕ್ವಾಡ್ಸ್ ಇರುತ್ತೆ, 9 ಫ್ಲೈಯಿಂಗ್ ಸ್ಕ್ವಾಡ್ ಇರ್ತದೆ. ಯಾವ್ದಾದ್ರು ಅಂತ ಮಾಹಿತಿ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಅದನ್ನ ಸೀಸ್ ಮಾಡ್ತಾರೆ.
ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳೀಗ ಬೋಟಲ್ಲಿ ಲಾಡ್ಜ್ಗಳಲ್ಲಿ ಇದ್ರು, ಅವರೆಲ್ಲ ಮೂವ್ ಮಾಡಿಸೋ ಕೆಲಸ ಆಗಿದೆ.
ಹೊರಗಡೆಯಿಂದ ಬಂದಿರೋರಿಗೆ ನಿನ್ನೆಯಿಂದ ಇಲ್ಲಿ ಇರ್ಲಿಕ್ಕೆ ಅವಕಾಶ ಇಲ್ಲ. ನಿನ್ನೆ 6 ಗಂಟೆಯಿಂದನೂ ಆ ಹೊರಗಡೆಯಿಂದ ಬಂದಿರೋರು ಎಲ್ರನ್ನೂ ಕಳ್ಸಿರ್ತಾರೆ.
ಈಗ ಮತಗಟ್ಟೆ ಮೇಲೆ ನಿಷೇಧಾಜ್ಞೆ ಇದೆ, ಯಾವ ರೀತಿ? ಮತಗಟ್ಟೆಗಳ ಬಳಿ ನಿಷೇಧಾಜ್ಞೆ ಯಾವ ರೀತಿ ಇರುತ್ತೆ? 144 ಸೆಕ್ಷನ್.
140 ಅದು DC ಸಾಹೇಬ್ರು ಹೇಳಿದ್ರು. ಬನ್ನಿ, ನಿಷೇಧಾಜ್ಞೆ ಬಗ್ಗೆ ಕೇಳ್ತಾ ಇದ್ದಾರೆ. 140.
ನಿಷೇಧಾಜ್ಞೆ ಈಗಾಗಲೇ ನಿನ್ನೆ 6 ಗಂಟೆಯಿಂದ ಪೋಲಿಂಗ್ ಕಂಪ್ಲೀಟ್ ಆಗುವವರೆಗೆ, ಅಂದ್ರೆ ನಾಳೆ 12 ಗಂಟೆವರೆಗೆ ಮದ್ಯ ಮಾರಾಟ ಮಾಡಬಾರ್ದು ಅಂತ ಇದೆ. ಮತ್ತು ಏನು ಹಳೆ ಸೆಕ್ಷನ್ 144 ಇತ್ತು, ಹೊಸ 1 ಸೆಕ್ಷನ್ 63 ಇದೆ, ಅದು ಕೂಡ ಮಾಡಿದ್ವಿ. 4 ಜನಕ್ಕಿಂತ ಜಾಸ್ತಿ ಗುಂಪು ಸೇರಬಾರದು, ಅದಕ್ಕೂ ಆದೇಶ ಮಾಡಲಾಗಿದೆ. Thank you.